ಮೊಹಮ್ಮದ್ ಆರಿಫ್ ಖಾನ್ ಇವರು ಕಾಂಗ್ರೆಸ್ಗೆ ರಾಜೀನಾಮೆನೇ ಕೊಟ್ಬಿಟ್ರು. ಖರ್ಗೆ ಅವ್ರಿಗೆ ಪತ್ರ ಬರೆದ್ರು ಅವರು, ಏನು ಮುಸ್ಲಿಂ ಆರ್ಗನೈಸೇಷನ್ಗಳ ಏನು ಸಂಕಟ ಆಗಲಿ ಅವರ ನೋವನ್ನಾಗಲಿ ಕೇಳೋರು ಯಾರು ಇಲ್ದಂಗೆ ಹೋಗಿದೆ, ಮುಸಲ್ಮಾನರ ಓಟ್ ಮಾತ್ರ ಬೇಕು, ಆದರೆ ನಿಮಗೆ ಟಿಕೆಟ್ ಕೊಡಬೇಕಾದ್ರೆ ಮುಸಲ್ಮಾನರು ಜ್ಞಾಪಕ ಬರೋದಿಲ್ಲ, ನಿಮಗೆ ಮುಸಲ್ಮಾನರು ಕೇವಲ ವೋಟ್ ಬ್ಯಾಂಕ್. ನಮಸ್ಕಾರ. ಇದು ಒಂದು ಹೊಸ ಇಂಟ್ರೆಸ್ಟಿಂಗ್ ವಿಚಾರ. ಲೋಕಸಭಾ ಚುನಾವಣೆ ಅಂತ್ಯಕ್ಕೆ ಬರ್ತಾ ಇದೆ. ಈ ಚುನಾವಣೆಯಲ್ಲಿ ಮುಸಲ್ಮಾನರು ಯಾರಿಗೆ ಓಟ್ ಹಾಕಿದ್ದಾರೆ ಅಥವಾ ಮುಸಲ್ಮಾನರು ಯಾರಿಗೆ ಓಟ್ ಹಾಕಬೇಕಾಗಿತ್ತು, ಯಾರು ಮುಸಲ್ಮಾನರನ್ನು ತುಷ್ಟೀಕರಣ ಮಾಡ್ತಾ ಇದ್ದಾರೆ, ಯಾರು ನಿಜವಾಗಲೂ ಮುಸ್ಲಿಮರ ಪರ ನಿಂತಿದ್ದಾರೆ, ಇದೊಂಥರ ಅದಕ್ಕೆ ನಾನು ಇಂಟ್ರೆಸ್ಟಿಂಗ್ ವಿಷಯ ಅಂತ ಹೇಳಿದೆ. ಯಾಕೆ ಅಂತ ಹೇಳಿದ್ರೆ, ಯಾರು ನಿಜವಾಗ್ಲೂ ಮುಸ್ಲಿಮರ ಪರ ನಿಂತಿದ್ದಾರೆ ಅವ್ರ ಜೊತೆ ಮುಸ್ಲಿಂ ಸಮುದಾಯ ಇದೆಯಾ, ಅಥವಾ ಯಾರು ಸುಮ್ಮನೆ ಅವರಿಗೆ ಮೊಸಳೆ ಕಣ್ಣೀರು ಸುರಿಸಿ ಮುಸಲ್ಮಾನರ ಬಗ್ಗೆ ಅವ್ರನ್ನ ಜಸ್ಟ್ ವೋಟ್ ಬ್ಯಾಂಕಾಗಿ ಮಾಡ್ಕೊಂಡಿದ್ದಾರೆ, ಅವ್ರ ಜೊತೆ ಮುಸಲ್ಮಾನ್ ಸಮುದಾಯ ಇದೆಯಾ ಅಂತಕ್ಕಂಥದ್ದು ಒಂದು $1 ಮಿಲಿಯನ್ ಪ್ರಶ್ನೆ. ಯಾಕೆ ಅಂತ ಹೇಳಿದ್ರೆ ನೋಡಿ, ಸ್ವಾತಂತ್ರ್ಯ ಬಂದಾಗಲಿಂದನೂ ಕೂಡ ಕಾಂಗ್ರೆಸ್ಸು ಮತ್ತು ಅದರ ಮಿತ್ರ ಪಕ್ಷಗಳು ಮುಸಲ್ಮಾನರನ್ನು ಓಲೈಕೆ ಮಾಡಿಕೊಂಡೇ ಬಂದವು. ಆದರೆ ಅವರಿಗೆ ಬೇಕಾದಂತಹ ನಿಜವಾದ ಸೌಲಭ್ಯಗಳು ಕೊಡೋ ಥರ ಅವು ಗಮನ ಹರಿಸಲಿಲ್ಲ. ಬಡತನದಿಂದ ಮೇಲೆತ್ತಕ್ಕಂತಹ ಕಾರ್ಯಕ್ರಮಗಳಾಗಲಿ, ಮುಸಲ್ಮಾನರಲ್ಲಿ ವಿದ್ಯಾಭ್ಯಾಸವನ್ನು ಜಾಸ್ತಿ ಮಾಡ್ತಕ್ಕಂಥ ಕೆಲಸಗಳಾಗಲಿ, ಅವರಿಗೆ ನೌಕರಿ ಕೊಡ್ತಕ್ಕಂಥ ಕೆಲಸಗಳಾಗಲಿ, ಸಮಾಜದ ಮುಖ್ಯವಾಹಿನಿಗೆ ಅವ್ರನ್ನ ತರ್ತಕ್ಕಂಥ ಕೆಲಸಗಳಾಗಲಿ, ಇದು ಯಾವುದೇ ಪಕ್ಷಗಳು ಮಾಡಲಿಲ್ಲ. ಬಟ್ ಆ ಸಂದರ್ಭಕ್ಕೆ ತಕ್ಕನಾಗಿ ಅವ್ರನ್ನ ಹೆದರಿಸ್ಕೊಂಡು ಬೆದರಿಸ್ಕೊಂಡು ಏನೋ ಒಂದು ಮಾಡಿಕೊಂಡು ಒಂದು ವೋಟ್ ಬ್ಯಾಂಕ್ ರೀತಿಯಲ್ಲಿ ಮಾತ್ರ ಅವರನ್ನು ಇಟ್ಕೊಂಡು ಬಂದರು. ಇವತ್ತು ಕೂಡ ಅದೇ ಪರಿಸ್ಥಿತಿ ಮುಂದುವರಿತಾ ಇದೆ. ಯಾವ ಕಾಂಗ್ರೆಸ್ಸು ಮುಸಲ್ಮಾನರಿಗೋಸ್ಕರವೇ ಇರ್ತಕ್ಕಂತಹ ಪಕ್ಷ ತಾನು ಅಂತಕ್ಕಂಥದ್ದನ್ನು ಪ್ರತಿಬಿಂಬಿಸ್ಕೊಳ್ಳುತ್ತೆ. ಅದು ಈ ವರ್ಷ ಇನ್ನೂ ಅತಿರೇಕಕ್ಕೆ ಹೋಗ್ಬಿಟ್ಟಿದ್ದಾರೆ. ರಾಹುಲ್ ಗಾಂಧಿ ಅವರಾಗಲಿ, ಖರ್ಗೆ ಅವರಾಗಲಿ, ಸಿದ್ದರಾಮಯ್ಯನವರಾಗಲಿ ಅಥವಾ ರೇವಂತ್ ರೆಡ್ಡಿ ಅವರಾಗಲಿ, ಅವರಿಗೆ ನಾವು ಏನೋ ರಿಸರ್ವೇಷನ್ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಕ್ಕಂಥವ್ರು ನಿಜವಾಗ್ಲೂ ಮುಸ್ಲಿಮರ ಪರ ನಿಂತಿದ್ದಾರಾ? ಆ ಪಕ್ಷಗಳು ಪರ ನಿಂತಿದ್ವ? ಒಂದಷ್ಟು ಅಂಕಿಅಂಶಗಳನ್ನಷ್ಟೇ ಕೊಟ್ಕೊಂಡು ಹೋಗ್ತೀನಿ, ಹೇಗೆ ಇವರ ಮುಸಲ್ಮಾನರಿಗೆ ಕೈ ಕೊಡ್ತಾ ಇದ್ದಾರೆ ನೋಡಿ. ನಿಜವಾದ ಹಕ್ಕು ಕೊಡೋದು ಅಂತೇಳಿದ್ರೇನು? ಮುಸಲ್ಮಾನರಿಗೆ ಹೆಚ್ಚು ಹೆಚ್ಚು ಟಿಕೆಟ್ಗಳನ್ನ ಕೊಡಬೇಕು, ಹೆಚ್ಚು ಹೆಚ್ಚು MPಗಳು MLAಗಳು ಗೆದ್ದು ಬರೋ ಥರ ನೋಡ್ಕೋಬೇಕು, ಹೆಚ್ಚು ಮಿನಿಸ್ಟ್ರಿಗಳನ್ನ ಕೊಡಬೇಕು. ಈ ಯಾವ ವಿರೋಧ ಪಕ್ಷಗಳಾಗಲಿ, ಈ ಪಕ್ಷಗಳು ಎಷ್ಟು ಚೀಫ್ ಮಿನಿಸ್ಟರ್ಗಳನ್ನ ಮುಸಲ್ಮಾನರಿಗೆ ಕೊಟ್ಟಿದ್ದಾವೆ, ಎಷ್ಟು ಕ್ಯಾಬಿನೆಟ್ ಮಿನಿಸ್ಟರ್ಗಳನ್ನ ಕೊಟ್ಟಿದ್ದಾವೆ, ಎಷ್ಟು ಮಿನಿಸ್ಟ್ರಿಗಳನ್ನ ಕೊಟ್ಟಿದ್ದಾವೆ, ಇದು ಯೋಚನೆ ಮಾಡಬೇಕಲ್ವ ಮುಸಲ್ಮಾನರು. BJP ಮುಸಲ್ಮಾನರಿಗೆ ಟಿಕೆಟ್ ಕೊಡೋದಿಲ್ವಾ? ಟಿಕೆಟ್ ಕೊಟ್ಟಾಗಲೂ ಗೆಲ್ಲಿಸೋದೇ ಇಲ್ಲ ಅಂತಕ್ಕಂಥದ್ದು BJPಯವರ ವಾದ. ನಾವು ಟಿಕೆಟ್ ಕೊಡ್ತಾ ಬಂದ್ವಿ, 2014ರಲ್ಲಿ 7 ಜನಕ್ಕೆ ಟಿಕೆಟ್ ಕೊಟ್ವಿ ನಾವು ಲೋಕಸಭಾ ಚುನಾವಣೆಯಲ್ಲಿ, ಒಬ್ಬರನ್ನ ಗೆಲ್ಲಿಸಲಿಲ್ಲ ಅಂತಾರೆ BJPಯವರು. 2019ರಲ್ಲಿ BJP 6 ಜನಕ್ಕೆ ಟಿಕೆಟ್ ಕೊಡ್ತು, ಒಬ್ಬ ಮುಸಲ್ಮಾನರು ಗೆಲ್ಲಿಲ್ಲ. ಈ ಬಾರಿ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಮಲ್ಲಾಪುರಂ, ಕೇರಳದ ಮಲ್ಲಾಪುರಮಲ್ಲಿ BJP ticket ಕೊಟ್ಟಿದೆ, ಅವರು ಗೆಲ್ಲೋದಿಲ್ಲ. BJP ವಾದ ಏನು ಅಂತ ಹೇಳಿದ್ರೆ, ನಾವು ಯಾರಿಗೇ ಮುಸ್ಲಿಮರಿಗೆ ಟಿಕೆಟ್ ಕೊಟ್ಟರು ಅಂದರೆ ಮುಸಲ್ಮಾನರೇ ಓಟ್ ಹಾಕೋದಿಲ್ಲ, ಹಾಗಾಗಿ ಹ್ಯಾಕೆ ಕೊಡೋದು ಅಂತಕ್ಕಂಥದ್ದು BJPಯ ಪ್ರಶ್ನೆ. BJP ಪ್ರಶ್ನೆನ ಒತ್ತಟ್ಟಿಗೆ ಇಟ್ಕೊಳ್ಳೋಣ. ಈ ಕಾಂಗ್ರೆಸ್ ಮತ್ತದರ ಮಿತ್ರ ಪಕ್ಷಗಳಿಗೆ, ಯಾವ ಪಕ್ಷಗಳಿಗೆ ಮುಸಲ್ಮಾನರು ಒಟ್ಟು ಒತ್ತಿ ಓಟ್ಗಳನ್ನ ಹಾಕ್ತಾಯಿದ್ದಾರೆ, ಅವರು ಏನು ಮಾಡ್ತಾ ಇದ್ದಾರೆ ಮುಸಲ್ಮಾನರಿಗೆ ಅಂತ ಒಂದು ಸ್ವಲ್ಪ ನೋಡೋಣ. ನೋಡಿ, ಕಾಂಗ್ರೆಸ್ಸು 2014ರಲ್ಲಿ 31 ಜನಕ್ಕೆ ಟಿಕೆಟ್ ಕೊಟ್ಟಿದ್ರೆ ಲೋಕಸಭೆಯಲ್ಲಿ, 2019ರಲ್ಲಿ 34 ಜನಕ್ಕೆ ಟಿಕೆಟ್ ಕೊಟ್ಟಿತ್ತು. ಅದರಲ್ಲಿ 4 ಜನ ಗೆದ್ದು ಬಂದಿದ್ದರು. ಆದರೆ ಈ ಬಾರಿ 2024ರಲ್ಲಿ ಕಾಂಗ್ರೆಸ್ಸು ಕೊಟ್ಟಿರ್ತಕ್ಕಂಥದ್ದು ಕೇವಲ 19 ಮುಸಲ್ಮಾನರಿಗೆ ಮಾತ್ರ ಟಿಕೆಟ್, ಕೇವಲ 19. ಸಮಾಜವಾದಿ ಪಾರ್ಟಿ ಏನದು ಮುಸ್ಲಿಂ ಯಾದವ್ ಕಾಂಬಿನೇಷನ್ನೇ ನಮ್ಮದು, ನಾವು ಗೆಲ್ತಕ್ಕಂಥದ್ದು ಅಂತೇಳಿ ಏನು ಮುಸ್ಲಿಂ ಪಾರ್ಟಿ ಅಂತಲೇ ಹೇಳ್ಕೊಳ್ಳೋಕೆ ಇಷ್ಟಪಡ್ತಾರೆ. ಅವರು 2014ರಲ್ಲಿ 39 ಟಿಕೆಟ್ ಕೊಟ್ಟಿದ್ದಾರೆ ಮುಸಲ್ಮಾನರಿಗೆ, 2019ರಲ್ಲಿ ಕೊಟ್ಟಿದ್ದು ಕೇವಲ 8. ಈ ಬಾರಿ ಬರೀ 4 ಟಿಕೆಟ್ ಮಾತ್ರ ಮುಸಲ್ಮಾನರಿಗೆ ಸಮಾಜವಾದಿ ಪಾರ್ಟಿ ಕೊಟ್ಟಿರ್ತಕ್ಕಂಥದ್ದು. TMC Mamata Banerjee ಅವರು ಯಾವ ರೀತಿ ಓಲೈಕೆ ಮಾಡ್ತಾರೆ, ತುಷ್ಟೀಕರಣ ಮಾಡ್ತಾರೆ ಅಂತ ಜಗತ್ತಿಗೆ ಗೊತ್ತಿರ್ತಕ್ಕಂಥ ಸತ್ಯ. ಅವರು 2014ರಲ್ಲಿ 24 ಮುಸ್ಲಿಮ್ಸಿಗೆ ಟಿಕೆಟ್ ಕೊಟ್ಟಿದ್ದರೆ, 2013ರಲ್ಲಿ ಕೊಟ್ಟಿದ್ದು, ಸಾರಿ 2019ರಲ್ಲಿ ಕೊಟ್ಟಿದ್ದು ಕೇವಲ 13. ಈ ಬಾರಿ 2024ರಲ್ಲಿ ಮಮತಾ ಬ್ಯಾನರ್ಜಿ ಕೊಟ್ಟಿರ್ತಕ್ಕಂಥದ್ದು ಕೇವಲ 6 ಸೀಟ್ ಮಾತ್ರ. 1/4, 10 ವರ್ಷಕ್ಕೆ ಮುಂಚೆ ಕೊಟ್ಟಿರೋದ್ರಲ್ಲಿ 1/4 ಒಂದು ಭಾಗ, ಕಾಲು ಭಾಗ ಮಾತ್ರ. ಇನ್ನು RJD Lalu Prasad Yadav ಅವರ ರಾಷ್ಟ್ರೀಯ ಜನತಾದಳ, ಅದೂ ಕೂಡ ಮುಸಲ್ಮಾನ್ ತುಷ್ಟೀಕರಣಕ್ಕೆ ವರ್ಲ್ಡ್ ಫೇಮಸ್ಸು. ಅವರು ಕಳೆದ ಬಾರಿ 5 ಟಿಕೆಟ್ ಕೊಟ್ಟಿದ್ದಾರೆ ಮುಸಲ್ಮಾನರಿಗೆ, ಈ ಬಾರಿ ಕೊಟ್ಟಿರ್ತಕ್ಕಂಥದ್ದು ಕೇವಲ 2. ಇನ್ನು ಒರಿಸ್ಸಾದಲ್ಲಿ ಬಿಜು ಜನತಾದಳ ಒಂದು ಸೀಟ್ ಕೊಟ್ಟಿಲ್ಲ. YSRCP 2014ರಲ್ಲಿ 3 ಸರಿ ಕೊಟ್ಟಿತ್ತು, ಈ ಸರಿ 0, ಒಬ್ಬರಿಗೂ ಕೊಟ್ಟಿಲ್ಲ. BSR ತೆಲಂಗಾಣದಲ್ಲಿ 2014ರಲ್ಲಿ ಇಬ್ಬರಿಗೆ ಕೊಟ್ಟಿದ್ದರು, ಈ ಸರಿ 0. DMK ವಿಪರೀತ ತುಷ್ಟೀಕರಣ ಮಾಡುತ್ತೆ ಅದು. ಅದು ಕೊಟ್ಟಿರ್ತಕ್ಕಂಥದ್ದು 0. NCP ಏನು ಮಹಾವಿಕಾಸ್ ಅಘಾಡಿ ಅಂತೇಳಿ ಮಹಾರಾಷ್ಟ್ರದಲ್ಲಿ, ಅಲ್ಲಿ ಹೆಚ್ಚು ಓಟ್ಗಳು ಕೂಡ ಇದೆ ಮುಸಲ್ಮಾನರದು. ಅವರೆಲ್ಲರ ರೆಪ್ರೆಸೆಂಟೇಟಿವ್ ನಾವು ಅಂತ ಕರೀತಕ್ಕಂತಹ ಮಕಾಸ್ ವಿಕಾಸ್ ಅಗಡಿ ಇಡೀ ಮಹಾರಾಷ್ಟ್ರದಲ್ಲಿ ಒಂದೇ ಒಂದು ಸೀಟನ್ನು ಕೂಡ ಮುಸಲ್ಮಾನರಿಗೆ ಕೊಟ್ಟಿಲ್ಲ. NCP Sharad Pawar ಅವರು ಕೊಟ್ಟಿಲ್ಲ, ಉದ್ಧವ ಠಾಕ್ರೆ ಅವರ ಶಿವಸೇನಾ ಕೂಡ ಕೊಟ್ಟಿಲ್ಲ, ಕಾಂಗ್ರೆಸ್ ಕೂಡ ಮಹಾರಾಷ್ಟ್ರದಲ್ಲಿ 0 ಟಿಕೆಟ್ ಕೊಟ್ಟಿರ್ತಕ್ಕಂಥದ್ದು. ಉತ್ತರ ಪ್ರದೇಶದ ಸಮಾಜವಾದಿ ಪಾರ್ಟಿ ಪ್ರತಿ ಬಾರಿ ರಾಜ್ಯಸಭೆಗೆ ಮುಸಲ್ಮಾನರನ್ನು ಒಬ್ಬರನ್ನಾದರೂ ಕಳಿಸ್ತಾ ಇತ್ತು. ಆದರೆ ಈ ಬಾರಿ ಒಬ್ಬರನ್ನ ಕಳಿಸ್ಲಿಲ್ಲ. ಯಾವ ಸಲೀಂ ಶೇರ್ವಾನಿಯನ್ನು ಕಾಂಗ್ರೆಸ್ಸಿಂದ ಕರ್ಕೊಂಡ್ಬಂದರು SP ಅವರು, ಇಲ್ಲಿ ರಾಜ್ಯಸಭಾ ಟಿಕೆಟ್ ಕೊಡ್ತೀವಿ ಅಂತ ಹೇಳಿ ಕೊಡಲಿಲ್ಲ. ಹಾಗಾಗಿ ಸಲೀಂ ಶೇರ್ವಾನಿಯವರು ಗಲಾಟೆ ಮಾಡಿಕೊಂಡು ಆಚೆ ಕಡೆಗೆ ಹೋದರು. ನಿಮಗೆ ಮುಸ್ಲಿಮರ ಓಟ್ ಮಾತ್ರ ಬೇಕು, ಆದರೆ ಅವರಿಗೆ ಟಿಕೆಟ್ ಕೊಡೋ ಸಂದರ್ಭದಲ್ಲಿ ಮಾತ್ರ ನೀವು ಜಯಾ ಬಚ್ಚನ್ ಅವ್ರನ್ನ ಕರ್ಕೊಂಬಂದು ಕೊಡ್ತೀರಿ, ಅಲೋಕ್ ಕುಮಾರ್ ಯಾರು ರಿಟೈರ್ಡ್ IAS officer Alok Kumar ಅವ್ರನ್ನ ಕರ್ಕೊಂಬಂದು ಕೊಡ್ತೀರಿ, ಆದರೆ ನಿಮಗೆ ಮುಸಲ್ಮಾನರು ಕಣ್ಣಿಗೆ ಕಾಣೋದಿಲ್ವಾ ಅಂತ ಪ್ರಶ್ನೆ ಕೇಳಿದ್ರು. ಚುನಾವಣೆಯಲ್ಲಿ ಬಿಡಿ, ಅಲೋಕ್ ಕುಮಾರ್ ಗೆಲ್ಲೋ ಸ್ಥಿತಿಲಿದ್ರೂ ಯೋಗಿ ಅವರು ಸೋಲೋ ರೀತಿಯಲ್ಲಿ ಮಾಡಿದ್ರು, ಅದು ಬೇರೆ ಪ್ರಶ್ನೆ. ಆದರೆ ಈ ಬಾರಿ ಸಮಾಜವಾದಿ ಪಾರ್ಟಿ ಒಬ್ಬರೇ ಒಬ್ಬ ಮುಸಲ್ಮಾನರಿಗೂ ಕೂಡ ರಾಜ್ಯಸಭೆಗೆ ಕಳಿಸಿಲ್ಲ. ಇದಾದ ಮೇಲೆ ಮಹಾರಾಷ್ಟ್ರದಲ್ಲೂ ಕೂಡ ಏನು ಮಹಾರಾಷ್ಟ್ರದ ಸ್ಟಾರ್ ಪ್ರಚಾರಕರಾಗಿದ್ರಲ್ಲ ಮೊಹಮ್ಮದ್ ಆರಿಫ್ ಖಾನ್, ಇವರು ಕಾಂಗ್ರೆಸ್ಗೆ ರಾಜೀನಾಮೆನೇ ಕೊಟ್ಬಿಟ್ರು. ಖರ್ಗೆ ಅವ್ರಿಗೆ ಪತ್ರ ಬರೆದ್ರು ಅವರು, ಏನು ಮುಸ್ಲಿಂ ಆರ್ಗನೈಸೇಷನ್ಗಳ ಏನು ಸಂಕಟ ಆಗಲಿ ಅವರ ನೋವನ್ನಾಗಲಿ ಕೇಳೋರು ಯಾರೂ ಇಲ್ದಂಗೆ ಹೋಗಿದೆ, ನಿಮಗೆ ಏನು ಮುಸಲ್ಮಾನರ ಓಟ್ ಮಾತ್ರ ಬೇಕು, ಆದರೆ ನಿಮಗೆ ಟಿಕೆಟ್ ಕೊಡಬೇಕಾದ್ರೆ ಮುಸಲ್ಮಾನರು ಜ್ಞಾಪಕ ಬರೋದಿಲ್ಲ, ನಿಮಗೆ ಮುಸಲ್ಮಾನರು ಕೇವಲ ವೋಟ್ ಬ್ಯಾಂಕ್ ಅಂತ ಹೇಳಿ ಖರ್ಗೆ ಅವರಿಗೆ ಪತ್ರ ಬರೆದು ರಾಜೀನಾಮೆ ಕೊಟ್ಟು ಆಚೆ ಕಡೆಗೆ ಬಂದರು. 1980ರ ಲೋಕಸಭೆಯಲ್ಲಿ 49 ಮುಸಲ್ಮಾನ್ MPಗಳಿದ್ದರು. ಆದರೆ 2019ಕ್ಕೆ ಬರೋಷ್ಟೊತ್ತಿಗೆ ಇದರ ಸಂಖ್ಯೆ ಇಳಿತಾ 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 23ಕ್ಕೆ ಇಳಿದಿದೆ. ಈ ಬಾರಿ ಇನ್ನೂ ಕಡಿಮೆ ಆಗುತ್ತೆ. ಕಾರಣ ಏನಂತೇಳಿದರೆ ಯಾವ ಪ್ರಮುಖ ಪಕ್ಷಗಳು ಕೂಡ ಮುಸಲ್ಮಾನರಿಗೆ ಟಿಕೆಟ್ ಕೊಟ್ಟಿಲ್ಲ. ಉತ್ತರ ಪ್ರದೇಶದಲ್ಲಿ ಸಮಾಜವಾದಿ ಪಾರ್ಟಿಯ 3 ಜನ MPಗಳು ಕಳೆದ ಬಾರಿಗೆ ಗೆದ್ದಿದ್ದರು. ಒಂದು ಅಜಮ್ ಖಾನ್ ರಾಂಪುರದಲ್ಲಿ, ಸಂಬಾಲಲ್ಲಿ ಶಫೀಕುರ್ ರೆಹಮಾನ್, ಮತ್ತು ST Hasan ಮೊರಾದಾಬಾದಲ್ಲಿ, ಈ 3 ಜನ ಗೆದ್ದಿದ್ದರು. ಈಗ BSP ಮೊರಾದಾಬಾದ್ನ ಈ ವಿಷಯವನ್ನು ದೊಡ್ಡ ಒಂದು ಎಲೆಕ್ಷನ್ ಇಶ್ಯೂ ಮಾಡಿಟ್ಬಿಟ್ಟಿದೆ. ಒಬ್ಬ ಸಿಟ್ಟಿಂಗ್ ಮುಸ್ಲಿಂ MPಗೆ ತಪ್ಪಿಸಿ ನೀವು ಮುಸಲ್ಮಾನರಿಗೆ ಅನ್ಯಾಯ ಮಾಡಿದ್ದೀರಿ ಅಂತೇಳಿ. ಇದೇ ವಿಚಾರದಲ್ಲಿ ಪತ್ರಕರ್ತರು ಪ್ರಶ್ನೆ ಮಾಡಿದ್ರು ಅಖಿಲೇಶ್ ಯಾದವ್ ಅವ್ರಿಗೆ, ಯಾಕೆ ನೀವು ಮುಸಲ್ಮಾನರಿಗೆ ಅತಿ ಕಡಿಮೆ ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀರಿ ಈ ಬಾರಿ ಅಂತೇಳಿ. ಅದಕ್ಕೆ ಅಖಿಲೇಶ್ ಯಾದವ್ ಏನು ಹೇಳಿದ್ರು ಗೊತ್ತಾ? ಇಲ್ಲ, ಈ ಬಾರಿ ನಾವು ಒಂದು ಸ್ಟ್ರಾಟಜಿ ಮಾಡಿದ್ದೀವಿ, ನಾನು ಮುಸ್ಲಿಂ ನಾನ್ ಯಾದವ್ ಸಮುದಾಯಗಳಿಗೆ ಅತಿ ಹೆಚ್ಚು ಟಿಕೆಟ್ ಕೊಡಬೇಕು ಅಂತ ಹೇಳಿ ಅಂತ. ನಾನು ಯಾದವರಿಗೆ ಅಂದರೆ ಈಗ ಯಾದವರಿಗೆ 5 ಜನ ಟಿಕೆಟ್ ಕೊಟ್ಟಿದ್ದಾರೆ, 5 ಜನ ಒಂದೇ ಕುಟುಂಬದವರು, ಎಲ್ಲವೂ ಅಖಿಲೇಶ್ ಯಾದವ್ ಅವರ ಕುಟುಂಬದವರೇನೇ. ಅಖಿಲೇಶ್ ಯಾದವ್ ನಿಂತಿದ್ದಾರೆ ಕನೌಜಿಂದ, ಅಖಿಲೇಶ್ ಯಾದವ್ ಅವರ ಪತ್ನಿ ಡಿಂಪಲ್ ಯಾದವ್ ನಿಂತಿದ್ದಾರೆ ಮೈನ್ಪುರಿಯಿಂದ. ಇನ್ನು 3 ಜನ ಅವರ ಸೋದರ ಸಂಬಂಧಿಗಳು, ಆದಿತ್ಯ ಯಾದವ್, ಅಕ್ಷಯ್ ಯಾದವ್ ಮತ್ತು ಧರ್ಮೇಂದ್ರ ಯಾದವ್. ಒಂದೇ ಕುಟುಂಬದ 5 ಜನ ಯಾದವರು ನಿಂತಿದ್ದಾರೆ. ಅದು ಬಿಟ್ಟು ಇನ್ನೊಬ್ಬರೇ ಒಬ್ಬ ಯಾದವರಿಗೆ ಅವರು ಟಿಕೆಟ್ ಕೊಟ್ಟಿಲ್ಲ. ಮತ್ತು ಮುಸಲ್ಮಾನರಿಗೆ ಕೊಟ್ಟಿರ್ತಕ್ಕಂಥದ್ದು ಅಷ್ಟು ದೊಡ್ಡ ರಾಜ್ಯದಲ್ಲಿ ಕೇವಲ 4 ಸೀಟ್ ಮಾತ್ರ. ಹಾಗಾದರೆ ಮುಸಲ್ಮಾನರು ಏನು ಮಾಡಬೇಕು? ಯಾರಿಗೆ ಓಟ್ ಹಾಕಬೇಕು? ಯಾರು ನಿಜವಾಗಲೂ ಅವ್ರ ಜೊತೆ ನಿಂತ್ಕೊಂತಕ್ಕಂಥವ್ರು? ಇವತ್ತಿನ ಸಿಚುಯೇಷನ್ ನೋಡಿದ್ರೆ, ಒಂದು ಟಿಕೆಟ್ ಕೊಡ್ತಕ್ಕಂಥ ವಿಚಾರದಲ್ಲಿ ನಿಜವಾಗಲೂ ಮುಸಲ್ಮಾನರ ಪರ ನಿಂತ್ಕೊಂತಕ್ಕಂಥದ್ದು ಕೇವಲ BSP ಮಾತ್ರ, ಮಾಯಾವತಿಯವರ BSP. 2014ರಿಂದ ನೋಡ್ಕೊಂಬನ್ನಿ, 2014ರಲ್ಲಿ BSP 61 ಜನ ಮುಸಲ್ಮಾನರಿಗೆ ಟಿಕೆಟ್ ಕೊಟ್ಟರೆ, 2019ರಲ್ಲಿ ಅದು ಘಟಬಂಧನಾಗಿ ಅದರ ಸೀಟ್ಗಳು ಕಡಿಮೆ ಆದಾಗಲೂ ಕೂಡ 39 ಜನಕ್ಕೆ ಟಿಕೆಟ್ ಕೊಟ್ಟಿತ್ತು. ಈ ಬಾರಿ 35 ಜನ ಮುಸ್ಲಿಂ ಕ್ಯಾಂಡಿಡೇಟ್ಗಳಿಗೆ ಅವಕಾಶ ಮಾಡಿಕೊಟ್ಟಿದೆ BSP. ಕೇವಲ ಉತ್ತರ ಪ್ರದೇಶದಲ್ಲಿ 17 ಜನಕ್ಕೆ ಟಿಕೆಟ್ ಕೊಟ್ಟಿದೆ. ಆದರೆ ದುರಂತ ಅಂದರೆ ಮುಸಲ್ಮಾನರು ಮಾಯಾವತಿಗೆ ಓಟ್ ಹಾಕೋದಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಮಾಯಾವತಿಯವರು ಮುಲಾಯಂ ಸಿಂಗ್ ಯಾದವರ ಥರ ಕರಸೇವಕರ ಮೇಲೆ ಗುಂಡೊಡಿಲಿಲ್ಲ, ಅಥವಾ ಲಾಲೂ ಪ್ರಸಾದ್ ಯಾದವ್ ಥರ ರಥಯಾತ್ರೆನ ತಡಿಲಿಲ್ಲ. ಟಿಕೆಟ್ ಕೊಡ್ತಕ್ಕಂಥ ವಿಚಾರದಲ್ಲಿ ಮಾಯಾವತಿಯವರು ಮುಸಲ್ಮಾನರ ಜೊತೆಯಲ್ಲಿ ನಿಂತ್ಕೊಂಡ್ರೆ, ನಿಜವಾದ ಸೌಲಭ್ಯಗಳನ್ನು ಕೊಡ್ತಕ್ಕಂಥ ವಿಚಾರದಲ್ಲಿ, ಅದನ್ನು ವಿದ್ಯಾಭ್ಯಾಸದಲ್ಲಿರ್ಬೋದು ಅಥವಾ ಮಹಿಳೆಯರ ಗೌರವದ ವಿಚಾರದಲ್ಲಿರ್ಬೋದು, ಮುಸಲ್ಮಾನರಿಗೆ ಅತಿ ಹೆಚ್ಚು ಗೌರವ ಮನ್ನಣೆಯನ್ನು ಕೊಟ್ಟಿದ್ದು ಮೋದಿಯವರು. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂಥೇಳಿ ಯಾರಿಗೂ ತಾರತಮ್ಯ ಮಾಡದೆ ಫ್ರೀ ರೇಷನ್ ವಿಚಾರದಲ್ಲಿರ್ಬೋದು, PM Awas ಯೋಜನೆಯಲ್ಲಿ ಮನೆಗಳನ್ನ ಕೊಡ್ತಕ್ಕಂಥ ವಿಚಾರದಲ್ಲಿರ್ಬೋದು, ಶೌಚಾಲಯಗಳನ್ನು ಕಟ್ಕೊಡ್ತಕ್ಕಂಥದ್ರಲ್ಲಿರ್ಬೋದು, ಮನೆಗೆ ಉಚಿತವಾಗಿ ಉಜ್ವಲ ಗ್ಯಾಸ್ ಕೊಡ್ತಕ್ಕಂಥ ವಿಚಾರದಲ್ಲಿರ್ಬೋದು, ಮನೆ ಮನೆಗೆ ಶುದ್ಧ ನಲ್ಲಿ ನೀರು ಕೊಡ್ತಕ್ಕಂಥ ವಿಚಾರದಲ್ಲಿರ್ಬೋದು, ಎಲ್ಲ ವಿಚಾರದಲ್ಲೂ ಕೂಡ ಅತಿ ಹೆಚ್ಚು ಫಲಾನುಭವಿಗಳು ಮುಸಲ್ಮಾನರು. ಅದೇ ರೀತಿ ತ್ರಿಬಲ್ ತಲಾಕಿಂದ ಎಲ್ಲ ಮುಸಲ್ಮಾನರ ಹೆಣ್ಣು ಮಕ್ಕಳ ಬಾಳಲ್ಲಿ ಒಂದು ಭದ್ರತೆ ಬಂದಿದೆ. ಆರ್ಟಿಕಲ್ 370 ತೆಗೆದ ಮೇಲೆ ಕಾಶ್ಮೀರದ ಮುಸಲ್ಮಾನರ ಬಾಳು ಹಸನಾಗಿದೆ. ಭಾರತದ ಇತಿಹಾಸದಲ್ಲೇ ಕೇಳರಿಯದಷ್ಟು ಸ್ಕಾಲರ್ಶಿಪ್ಪನ್ನು ಮುಸ್ಲಿಂ ವಿದ್ಯಾರ್ಥಿಗಳಿಗೆ ಈ ಸರ್ಕಾರ ಕೊಡ್ತಾ ಇದೆ. ಹಜ್ನಲ್ಲೂ ಕೂಡ ಮಹಿಳೆಯರು ಧೈರ್ಯದಿಂದ ಪಾಲ್ಗೊಳ್ತಕ್ಕಂತಹ ಅವಕಾಶ ನಿರ್ಮಾಣ ಆಗಿದೆ. ಇಷ್ಟೆಲ್ಲ ಮಾಡಿದ್ರೂ ಕೂಡ ಅದ್ಯಾಕೋ ಏನೋ BJPಯನ್ನು modiಯನ್ನು ಬಹಳಷ್ಟು ಮುಸಲ್ಮಾನರು ವಿರೋಧಿಸ್ತಾರೆ, ದ್ವೇಷಿಸ್ತಾರೆ. ನಾನು ಆಗಲೇ ಹೇಳಿದೆ, BJPಗೆ ಮುಸಲ್ಮಾನರಿಗೆ ಟಿಕೆಟ್ ಕೊಡಬೇಕು ಅನ್ಸಿದ್ರು ಕೊಟ್ಟರೆ ಸೋಲ್ತಾರೆ ಅಂತಕ್ಕಂತಹ ಭಯ ಕಾಡೇ ಕಾಡುತ್ತೆ. 2014ರಲ್ಲಿ 7 ಜನಕ್ಕೆ ಟಿಕೆಟ್ ಕೊಟ್ಟಿತ್ತು. ಆದರೆ ದುರಂತ ನೋಡಿ, ಒಬ್ಬರೂ ಗೆಲ್ಲಿಲ್ಲ. 90ನೇ ದಶಕದಿಂದ ಗೆಲ್ತಾ ಬಂದಂತಹ ಶಹನಾಜ್ ಹುಸೇನ್ ಕೂಡ ಬಿಹಾರದ ಭಾಗಲ್ಪುರಲ್ಲಿ ಅವರು ಕೂಡ ಸೋತೋದ್ರು. 2019ರಲ್ಲಿ BJP ಮತ್ತೆ 6 ಜನ ಮುಸಲ್ಮಾನರಿಗೆ ಟಿಕೆಟ್ ಕೊಡ್ತು. 3 ಜನಕ್ಕೆ ಕಾಶ್ಮೀರದಲ್ಲಿ, ಪಶ್ಚಿಮ ಬಂಗಾಳದಲ್ಲಿ ಇಬ್ಬರಿಗೆ, ಲಕ್ಷದ್ವೀಪಲ್ಲಿ 1 ಟಿಕೆಟ್. 6ರಲ್ಲಿ ಒಬ್ಬರೂ ಗೆಲ್ಲಿಲ್ಲ. ಈ ಬಾರಿ 1 ಟಿಕೆಟ್ ಕೊಟ್ಟಿದೆ ಕೇರಳದ ಮಲ್ಲಾಪುರಂನಲ್ಲಿ, ಅವರು ಗೆಲ್ಲೋದಿಲ್ಲ. BJPಯ ಚಿಂತೆ ಏನಂತ ಹೇಳಿದ್ರೆ, ನೀವು ಯಾರಿಗೇ ತಂದು ಎಷ್ಟೇ ಒಳ್ಳೆಯ ಕ್ಯಾಂಡಿಡೇಟನ್ನು ಮುಸಲ್ಮಾನ ತಂದು ನಿಲ್ಲಿಸಿದ್ರು ಕೂಡ BJP ಅನ್ನೋ ಕಾರಣಕ್ಕೋಸ್ಕರ ಅವ್ರಿಗೆ ಓಟ್ ಬೀಳೋದಿಲ್ಲ, ಅವ್ರು ಗೆಲ್ಲೋದಿಲ್ಲ. ಅನ್ಯಾಯವಾಗಿ ಒಂದು ಸೀಟನ್ನು ವ್ಯರ್ಥ ಮಾಡ್ಕೋಬೇಕಾಗತ್ತೆ. ಗೆಲ್ಲುವ ವಾತಾವರಣ ಇದ್ದರೆ ಖಂಡಿತ ಕೊಡ್ತೇವೆ ಅಂತ BJPಯವರು ಹೇಳ್ತಾರೆ. ಉತ್ತರ ಪ್ರದೇಶದ ಲೋಕಲ್ ಬಾಡಿ ಎಲೆಕ್ಷನಲ್ಲಿ ಸುಮಾರು 380 ಜನ ಮುಸಲ್ಮಾನರಿಗೆ ಟಿಕೆಟ್ ಕೊಟ್ಟಿತ್ತು. ಮಧ್ಯಪ್ರದೇಶದ ಲೋಕಲ್ ಬಾಡಿ ಎಲೆಕ್ಷನಲ್ಲೂ ಕೂಡ ಸುಮಾರು 300ಕ್ಕೂ ಚಿಲ್ಲರೆ ಹೆಚ್ಚು ಜನಕ್ಕೆ ಟಿಕೆಟ್ ಕೊಟ್ಟಿತ್ತು. ಆದರೆ ಕಾಂಗ್ರೆಸ್ನ ವಿರೋಧ ಪಕ್ಷದ ಈ ವಿಛಿದ್ರಕಾರಿ ರಾಜಕೀಯ ದಾಳಕ್ಕೆ ಸಿಲುಕಿ ಎಲ್ಲಿವರೆಗೂ ಮುಸಲ್ಮಾನರು BJPಯನ್ನು modiಯನ್ನು ವಿರೋಧಿಸ್ತಾ ಇರ್ತಾರೆ, ಅಲ್ಲಿಯವರೆಗೆ ದೇಶದ ಒಗ್ಗಟ್ಟು ಸಾಧ್ಯವಾಗೋದಿಲ್ಲ. ಜೊತೆಗೆ ನಿಮ್ಮ ಇದೇ ವೀಕ್ನೆಸ್ಸನ್ನು ಕಂಡಿಡ್ಕೊಂಡಿರ್ತಕ್ಕಂತಹ ಈ ಪಕ್ಷಗಳು ಮುಸಲ್ಮಾನರನ್ನು ಕೇವಲ ವೋಟ್ ಬ್ಯಾಂಕಾಗಿ ಬಳಸ್ಕೊಳ್ತವೆ ಬಿಟ್ಟರೆ ಅವರಿಗೆ ಯಾವ ಹಕ್ಕನ್ನಾಗಲಿ ಸೌಲಭ್ಯವನ್ನು ಕೊಡೋದ್ರಲ್ಲಾಗಲಿ ಮುಂದೆ ಬರೋದೇ ಇಲ್ಲ. ವರ್ಷದಿಂದ ವರ್ಷಕ್ಕೆ ಅವರದನ್ನು ಮಾಡಿ ತೋರಿಸ್ತಾ ಇದ್ದಾರೆ. ಬರ್ತಕ್ಕಂಥ ದಿನಗಳಲ್ಲಿ ಸಂಪೂರ್ಣವಾಗಿ ಮುಸಲ್ಮಾನರನ್ನು ಮೂಲೆಗುಂಪು ಮಾಡ್ತಕ್ಕಂಥ ಕೆಲಸಗಳನ್ನ ಇದೇ ಪಕ್ಷಗಳು ಮಾಡ್ತವೆ.